ಕಳ್ಳರು ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಿದರು ಎನ್ನುವಂತಹ ಈ ಹಣ್ಣು ಭೂಲೋಕದ ಸಂಜೀವಿನಿ, ಅಪಾರವಾದಂತಹ ಔಷಧಿಯ ಗುಣಗಳನ್ನು ಕೂಡ ಒಳಗೊಂಡಿದೆ. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಚಳ್ಳೆ ಹಣ್ಣಿನ ಗಿಡಕ್ಕೆ ವೈಜ್ಞಾನಿಕ ಹೆಸರು ಕಾರ್ಡಿಯಾ ಡೈಕೋಕೋಮಾ ಎನ್ನುವಂತಹದ್ದು. ಇದು ಔಷಧಿಯ ಗುಣಗಳನ್ನು ಕೂಡ ಒಳಗೊಂಡಿದೆ. ಅಸ್ತಮಾ, ಚರ್ಮರೋಗ, ಅತಿಸಾರ, ಕೆಮ್ಮು ಮೊದಲಾದಂತಹ ಚಿಕಿತ್ಸಾ ಪದ್ಧತಿಯಲ್ಲಿ ಕೂಡ ಈ ಚಳ್ಳೆ ಹಣ್ಣನ್ನು ಬಳಸ್ತಾರೆ. ಬನ್ನಿ ಸ್ನೇಹಿತರೆ, ಇವತ್ತಿನ ದಿನ ಒಂದು ಸಣ್ಣದಾದಂತಹ ಕಿರು ಪರಿಚಯವನ್ನು ಚಳ್ಳೆ ಹಣ್ಣಿನ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಚಳ್ಳೆ ಹಣ್ಣಿನ ಕಿರು ಪರಿಚಯ ಅಂದಾಗ ನಾವು ಸಾಮಾನ್ಯವಾಗಿ ಒಂದು ಗಾದೆ ಮಾತನ್ನ ಕೇಳ್ತೀವಿ ಕನ್ನಡದಲ್ಲಿ. ಅದೇನು ಅಂದರೆ, ಪೊಲೀಸರಿಗೆ ಕಳ್ಳರು ಚಳ್ಳೆ ಹಣ್ಣು ತಿನ್ನಿಸಿದರು ಅಂತ. ಯಾಕೆ ಈ ಚಳ್ಳೆ ಹಣ್ಣನ್ನು ಅಲ್ಲಿ ಬಳಸ್ತಾರೆ ಅಂದರೆ, ಈ ಚಳ್ಳೆ ಹಣ್ಣನ್ನು ನಾವು ತಿಂದಾಗ ಒಂದು ರುಚಿ ಬಂದು ಅಂಟಂಟಾಗಿ ಇರುತ್ತೆ. ಯಾವ ರೀತಿ ಅಂದರೆ, ಒಂದು ಗಮ್ಮನ್ನು ನಾವು ಅಂಟಂಟಾಗಿ ಯಾವ ರೀತಿಯಾಗಿ ಅಂಟಾಕ್ತೀವಿ, ಅದೇ ಥರ ಇದು ಕೂಡ ನಾವು ಬಾಯಲ್ಲಿ ಇಟ್ಕೊಂಡಾಗ ಆ ಥರದ ಒಂದು ರುಚಿ ನಮಗೆ ಕೊಡುತ್ತೆ. ಆ ಕಾರಣಕ್ಕೆ ಬಹುಶಃ ಇದು ಗಾದೆಯಾಗಿ ಕೂಡ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಇನ್ನು ಈ ಚಳ್ಳೆಹಣ್ಣಿನ ಗಿಡಕ್ಕೆ ವೈಜ್ಞಾನಿಕವಾಗಿ ಕಾರ್ಡಿಯಾ ಡೈಕೋಕೋಮಾ ಅಂತ ಕೂಡ ಕರೀತಾರೆ. ಇದು ಅಸ್ತಮಾ, ಚರ್ಮರೋಗ, ಅತಿಸಾರ, ಕೆಮ್ಮು ಮೊದಲಾದಂತಹ ವೈದ್ಯಕೀಯ ಚಿಕಿತ್ಸಾ ಪದ್ಧತಿಯಲ್ಲಿ ಕೂಡ ಬಳಸ್ತಾರೆ. ಈ ಹಣ್ಣನ್ನು ತಿನ್ನೋದಕ್ಕೆ ಬಳಸಿದ್ರೆ ಕಾಯನ್ನು ಉಪ್ಪಿನಕಾಯಿಯಾಗಿ, ಸಾರು, ಚಟ್ನಿಗಳಲ್ಲಿ ಕೂಡ ಬಳಸ್ತಾರೆ. ಇನ್ನು ಈ ಹಣ್ಣನ್ನು ಬರೀ ನಮ್ಮ ಭಾರತದಲ್ಲಿ ಮಾತ್ರ ಬಳಸ್ತಾರ ಅಂದರೆ ಇಲ್ಲ, ಬೇರೆ ದೇಶಗಳಲ್ಲೂ ಕೂಡ ಈ ಹಣ್ಣು ಲಭ್ಯ ಇದೆ. ಉದಾಹರಣೆಗೆ ಈಜಿಪ್ಟ್ನಲ್ಲಿ ಈ ಹಣ್ಣನ್ನು ಔಷಧಿಯಂತೆ ಬಳಸ್ತಾರೆ. ಅದಷ್ಟೇ ಅಲ್ಲ, ಈ ಹಣ್ಣನ್ನು ಅವರು ಡ್ರೈ ಫ್ರೂಟ್ಸ್ ಮುಖ ಡ್ರೈ ಫ್ರೂಟ್ಸ್ ಅಂತ ಕೂಡ ಒಣಗಿಸಿ ಔಷಧಿಯ ಔಷಧವಾಗಿ ಕೂಡ ಬಳಸ್ತಾರೆ. ಇದನ್ನು ಇಂಗ್ಲೀಷಲ್ಲಿ ಕ್ಲೇಮಿ ಚೆರ್ರಿ ಅಂತ ಕರೀತಾರೆ. ಇದನ್ನೇ ಕನ್ನಡದಲ್ಲಿ ನಾವು ಚಳ್ಳೆ ಹಣ್ಣು ಅಂತ ಹೇಳ್ತೀವಿ. ಇನ್ನು ಸಂಸ್ಕೃತದಲ್ಲಿ ಇದನ್ನು ಶ್ಲೇಷಾತ್ಮಕ ಅಂತ ಕರೀತಾರೆ. ಇದು ಕರ್ನಾಟಕ ಹಾಗೆ ಕರ್ನಾಟಕದ ಕಾಡುಗಳಲ್ಲಿ ಕೂಡ ಕಂಡುಬರುತ್ತೆ. ಇನ್ನು ಈ ಕ್ಲೇಮಿ ಚೆರಿ ಇದೆ ಅಲ್ವಾ, ಇದು ಕಬ್ಬಿಣ, ಪ್ರೋಟೀನ್, ಹಾಗೆಯೇ ಪೊಟ್ಯಾಷಿಯಂ, ಮೆಗ್ನೀಷಿಯಂ ಹೀಗೆ ಉತ್ತಮವಾದಂತಹ ಔಷಧಿಯ ಗುಣಗಳನ್ನು ಕೂಡ ಒಳಗೊಂಡಿದೆ. ಪೌಷ್ಟಿಕತೆಯನ್ನು ಕೂಡ ಯಥೇಚ್ಛವಾಗಿ ಇದು ಒಳಗೊಂಡಿದೆ. ಶೀತ ಕಡಿಮೆಯಾಗಿ ಕಫ ಕರಗುವಂತೆ ಕೂಡ ಈ ಹಣ್ಣು ಬಳಸು ಈ ಹಣ್ಣು ಉಪಯೋಗಿಸ್ತಾರೆ. ಈ ಹಣ್ಣು ಉಪಯುಕ್ತ ಕೂಡ ಆಗಿದೆ.
ಈ ಚಳ್ಳೆ ಹಣ್ಣು ಅನ್ನೋ ಒಂದು ಹಣ್ಣಿನ ಒಂದು ಪ್ರಕಾರವನ್ನು ಪೌಷ್ಟಿಕ ಫಲ ಆದರೂ ಕೂಡ ಸಾಮಾನ್ಯವಾಗಿ ಗಾದೆಯಲ್ಲಿ ಈ ಪದವನ್ನು ಬಳಸ್ತಾರೆ. ಈ ಚಳ್ಳೆ ಹಣ್ಣು ಕುಟಿಲತೆ ಮತ್ತು ತಪ್ಪಿಸಿಕೊಳ್ಳುವ ಸಾಂಕೇತಿಕ ತಪ್ಪಿಸಿಕೊಳ್ಳಲು ಸಾಂಕೇತಿಕವಾಗಿ ಬಳಸುವಂತಹ ಒಂದು ಪದ ಕೂಡ ಆಗಿದೆ, ಹಣ್ಣು ಕೂಡ ಆಗಿದೆ. ಇನ್ನು ವಾಸ್ತವಿಕವಾಗಿ ಈ ಚಳ್ಳೆ ಹಣ್ಣು ಯಥೇಚ್ಛವಾದಂತಹ ಔಷಧೀಯ ಗುಣಗಳನ್ನು ಕೂಡ ಒಳಗೊಂಡಿದೆ. ಇದೊಂದು ಪೌಷ್ಟಿಕ ಫಲ ಕೂಡ ಆಗಿದೆ. ಇವತ್ತಿನ ದಿನ ನಾನು ಹಣ್ಣನ್ನು ನೋಡಿದೆ, ಆ ಕಾರಣಕ್ಕೆ ಅದರ ಉಪಯೋಗ ಹಾಗೆ ಇದನ್ನು ಇಂಗ್ಲೀಷಲ್ಲಿ ಏನಂತಾರೆ, ಸಂಸ್ಕೃತದಲ್ಲಿ ಏನಂತಾರೆ, ಕನ್ನಡದಲ್ಲಿ ಏನಂತಾರೆ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಇದು ಚಳ್ಳೆ ಹಣ್ಣಿನ ಕಿರು ಪರಿಚಯ.